ಜೀವಕ್ಕೆ ಈ ಜಾತಿ ಸಂಬಂಧ, ಕುಲ ಸಂಬಂಧ, ದೇಶ ಸಂಬಂಧ ಏನು ರಾಗದ್ವೇಷಾದಿಗಳಾಗ್ತವೆಲ್ಲ ಸಮಾಪ್ತಿಯಾಗೋಗ್ಬಿಡ್ತದೆ. ಆದ್ರೆ ಆ ಕಡೆ ಲಕ್ಷ್ಯ ಹೋಗುವುದೇ ಇಲ್ಲ. ಹೋಗೋದು ಯಾವ್ದ್ರ ಕಡೆಗೆ? ಅವಸ್ಥಾ ಕಡೆಗೆ, ಪರ್ಯಾಯದ ಕಡೆಗೆ ಹೋಗ್ತಾ ಇದೆ. ಇದೇ ಶಾಸ್ತ್ರದಲ್ಲಿ ಅಜ್ಞಾನ ಅಂತ ಹೇಳಿರ್ತಕ್ಕಂಥದ್ದು. ಆದ್ರೆ ಸ್ವಭಾವದಿಂದ ಎಲ್ಲರ ಆತ್ಮ ಪರಮಾತ್ಮ ಸ್ವಭಾವ ಇದೆ. ಬಟ್ ಈ ರಾಗಾದಿಗಳು ಏನಾಗ್ತಿವೆ, ಕ್ರೋಧ ಮಾನ ಮಾಯಾ ಲೋಭಾದಿ ಪರಿಣಾಮಗಳು, ಅವು ಕರ್ಮಕೃತ, ಅಂದ್ರೇನೋ ಕರ್ಮದ ಕಡೆ ಜೀವದ ಲಕ್ಷ್ಯ ಹೋಗೋದ್ರಿಂದ ಆಗ್ತಿದೆ. ಆದ್ರೆ ಜೀವದ ಸ್ವಭಾವದಲ್ಲಿ ಅದು ಇಲ್ಲ. ಜೀವಕೃತ ಅಂತ ಯಾವ್ದಕ್ಕೆ ಹೇಳ್ಬೋದು? ಮಾವಿನ ಹಣ್ಣಿಂದ ಮಾವಿನ ಫಲ ಸಿಕ್ಕಿದ್ರೇನೆ ಅದು ಆ ಮಾವಿನ ಹಣ್ಣಿನ ಫಲ ಇದೆ. ಅದರಿಂದ ಕಹಿ ಫಲ ಸಿಕ್ಕಿದ್ರೆ ಅದು ಮಾವಿನ ಹಣ್ಣಿನ ಫಲ ಅಲ್ಲ. ಹಾಗೆ ಆತ್ಮನ ಸ್ವಭಾವ ಶುದ್ಧ ಇದೆ ಅಂತ ಹೇಳಿದ ಮೇಲೆ, ಅತೀಂದ್ರಿಯ ಆನಂದದ ಸ್ವರೂಪ ಇದೆ ಅಂತ ಹೇಳಿದ ಮೇಲೆ ಅದರ ಫಲ ಏನು? ಅನುಭವದಲ್ಲಿ ಅತೀಂದ್ರಿಯ ಆನಂದ ಬರೋದು, ಅನುಭವದಲ್ಲಿ ವೀತರಾಗತೆ ಬರೋದೇ ಅದು ಜೀವಕೃತ ಇದೆ. ಜೀವ ಸ್ವಯಂ ಅತೀಂದ್ರಿಯ ಸುಖ ಸ್ವರೂಪ, ಆನಂದ ಸ್ವರೂಪ, ವೀತರಾಗ ಸ್ವರೂಪ ಅಂತ ಹೇಳಿದ ಮೇಲೆ ಅದರ ಫಲವೂ ಆನಂದ ಸ್ವರೂಪ, ವೀತರಾಗ ಸ್ವರೂಪವೇ ಇರಬೇಕೇ ವಿನಃ ಅದರ ಫಲ ಕಹಿ ರೂಪವಾಗಿ ರಾಗದ್ವೇಷ ರೂಪವಾಗಿ ಇರೋದು ಸಾಧ್ಯ ಇಲ್ಲ. ಆದ್ರೂ ಜೀವದ ಪರ್ಯಾಯ ರಾಗದ್ವೇಷಗಳಾಗ್ತಿದೆ. ಯಾಕಾಗ್ತಿದೆ? ಜೀವ ತನ್ನ ಶುದ್ಧ ಸ್ವರೂಪದ ಕಡೆಗೆ ಲಕ್ಷ್ಯ ಕೊಟ್ಟಿಲ್ಲ, ಅಶುದ್ಧ ಪರದ್ರವ್ಯದ ಕಡೆಗೆ ಲಕ್ಷ್ಯ ಕೊಡ್ತಾನೆ. ಆ ಪರದ್ರವ್ಯ ಕರ್ಮಕೃತ ಕರ್ಮಗಳ ಕಡೆಗೆ ಒಂದು ಲಕ್ಷ್ಯ ಹೋಗೋದ್ರಿಂದ ಜೀವದಲ್ಲಿ ಕ್ರೋಧಮಾನ ಮಾಯಾ ಲೋಭಾದಿಗಳಾಗ್ತವೆ. ಆದ್ರಿಂದ ಹುಟ್ಟುವ ಅಪೇಕ್ಷೆಯಿಂದ ರಾಗದ್ವೇಷಗಳು ಜೀವಕೃತ ಇದ್ರೂ ಕೂಡ ಕರ್ಮದ ಕಾರಣದಿಂದ ಅದರ ಲಕ್ಷ್ಯದಿಂದ ಜೀವದಲ್ಲಿ ರಾಗದ್ವೇಷಾದಿಗಳಾಗೋದ್ರಿಂದ ಆ ರಾಗಾದಿ ಭಾವಗಳನ್ನ ಏನಂತ ಕರೀತಾರೆ? ಕರ್ಮಕೃತ ಅಂತ ಕರೀತಾರೆ ವಿನಃ ಜೀವಕೃತ ಅಂತ ಹೇಳಲಿಲ್ಲ. ಏನ್ ಹೇಳ್ತಾರೆ? ಹೇಗೆ ಸಮಸ್ತ ವೃಕ್ಷದ ಮೂಲ ಕಾರಣವಂತೂ ಬೀಜವಾಗಿದೆ, ಅದೇ ರೀತಿ ಅನಂತ ಸಂಸಾರದ, ಆಹಾ, ಅನಂತ ಸಂಸಾರ ಅಂತಾರೆ. ನಮಗೂ ನಿಮಗೂ ಎಷ್ಟು ಭವ ಹೋಗಿದೆ?
ಅನಂತ ಭವಗಳು,
ಅನಂತ ಭವಗಳ ಕಳೆದೋಗಿದೆ ಈ ಆತ್ಮನಿಗೆ. ಅನಂತ ಸಂಸಾರದ ಮೂಲ ಕಾರಣವು ಕರ್ಮಜನಿತ ಭಾವಗಳನ್ನು ತನ್ನದೆಂದು ನಂಬುವುದೇ ಆಗಿದೆ. ಹಾಗಾದ್ರೆ ಈ ಕರ್ಮಜನಿತದಿಂದ ಈಗ ನಾನು ಒಬ್ಬರು ತಂದೆ ಆಗಿದ್ದೇನೆ, ಇನ್ನೊಬ್ಬರಿಗೆ ಮೊಮ್ಮಗ ಆಗಿದ್ದೇನೆ, ಇನ್ನೊಬ್ಬರಿಗೆ ಪತಿಯಾಗಿದ್ದೇನೆ, ಹಾಗಾದ್ರೆ ಏನ್ ಮಾಡ್ಬೇಕಪ್ಪ? ತಿಳಿ ಮಾಡೋದೇನಿದೆ, ತಿಳಿಯೋದಿದೆ ಅಷ್ಟೇ. ಇವೆಲ್ಲ ಏನ್ ಅವಸ್ಥೆಗಳಿವೆ, ಅದೇನ್ ಅವಸ್ಥೆಗಳಾಗಬೇಕು ಜೀವನದಲ್ಲಿ ಅದು ಆಗ್ತಾ ಇದೆ. ಅದು ನಾವು ಮಾಡೋದೇನಿದೆ, ತಿಳಿಯೋದಿದೆ ಅಷ್ಟೇ. ಏನ್ ಮಾಡ್ಬೇಕು ತಿಳಿಯೋದಿದೆ. ಮಾಡ್ಬೇಕಾಗಿರೋದು ಏನಿದೆ, ಅಂತರಂಗದಲ್ಲಿರೋ ಆನಂದವನ್ನ ಅನುಭವ ಮಾಡ್ಬೇಕಾಗಿದೆ. ಆಧ್ಯಾತ್ಮ ದೃಷ್ಟಿಯಿಂದ ತನ್ನ ಅಂತರಂಗದಲ್ಲೇ ಇರತಕ್ಕಂತಹ ಪರಮಾತ್ಮ ಸ್ವಭಾವದ ಅನುಭವವನ್ನು ಮಾಡೋದಿದೆ. ಈ ಹೊರಗೆ ಆಯುಷ್ಯ ಉಳಿಯೋರಿಗೆ ಯಾರ್ಯಾರು ಎಷ್ಟೆಷ್ಟು ದಿವಸ ಇರಬೇಕು ಹೋಗ್ಬೇಕು, ನಮ್ ಜೊತೆನಲ್ಲಿ ಬಂದಿದ್ದಾರೆ, ಅವ್ರ ಪಾಡಿಗೆ ಇರ್ತಾರೆ, ಅವರವರ ಕರ್ಮಕೃತ ಅಥವಾ ಅವರವರ ಪರಿಣಾಮದಂತೆ ಫಲಗಳನ್ನ ಪಡ್ಕೊಂತಾರೆ. ನಾವು ಮಾಡೋದೇನಿದೆ, ತಿಳಿಯೋದಿದೆ. ಆತ್ಮನ ಸ್ವಭಾವ ಏನು? ಚೈತನ್ಯ ಸ್ವರೂಪ. ಚೈತನ್ಯ ಸ್ವರೂಪ ಅಂತ ಹೇಳಿದ್ರೆ ನೋಡುವ ತಿಳಿಯುವ ಶಕ್ತಿಗೆ ಚೈತನ್ಯ ಶಕ್ತಿ ಅಂತ ಹೆಸರು. ನೋಡುವ ತಿಳಿಯುವ ಶಕ್ತಿ ಆತ್ಮಂದಾದ್ಮೇಲೆ ಈ ಜಗತ್ನಲ್ಲಿ ಏನೇನಾಗುತ್ತೆ ಆಗು ಹೋಗುಗಳು, ಅದನ್ನು ಮಾಡುವುದೋ ನೋಡುವುದೋ?
ನೋಡುವುದು ತಿಳಿಯುವುದಿದೆ ಅಷ್ಟೇ. ನಾವೇನ್ ಮಾಡ್ಬಿಡ್ತೀವಿ, ಇರೋದ್ ನೋಡು ತಿಳಿಯೋ ಶಕ್ತಿ, ಆದ್ರೆ ಅದನ್ನ ಮರ್ತು ಬಿಡ್ತೀವಿ, ಎಲ್ಲಾನು ನಾವ್ ಮಾಡ್ತೀವಿ ಅಂತ ಹೋಗ್ತೀವಿ. ಆದ್ರಿಂದ ಇಲ್ಲದೆ ಇರೋ ರಾಗದ್ವೇಷಗಳು, ಕರ್ಮಬಂಧ, ದುಃಖ, ಆಕುಲತೆ ಜೀವಕ್ಕೆ ಸ್ವಯಮೇವ ಉತ್ಪನ್ನ ಆಗೇ ಆಗ್ತದೆ. ಆದ್ರಿಂದ ಇಲ್ಲೇನ್ ಹೇಳ್ತಾರೆ, ಅನಂತ ಸಂಸಾರದ ಮೂಲ ಕಾರಣವಂತೂ ಕರ್ಮಜನಿತ ಭಾವಗಳನ್ನು ತನ್ನದೆಂದು ನಂಬುವುದೇ ಆಗಿದೆ. ಈ ಪ್ರಕಾರ ಅಶುದ್ಧತೆಯ ಕಾರಣವನ್ನು ತಿಳಿಸಿದ್ದಾರೆ. ಜೀವಕ್ಕೆ ಯಾಕಪ್ಪ ಅಶುದ್ಧತೆ ಆಗ್ತಾ ಇದೆ ಅನುಭವದಲ್ಲಿ ಅಂತ ಹೇಳಿದ್ರೆ, ಈ ಕರ್ಮಕೃತ ಭಾವಗಳನ್ನ ತಂದು ಅಂತ ನಂಬುತ್ತಾನೆ. ಆದ್ರಿಂದ ಅವಸ್ಥಾದಲ್ಲಿ ಏನಾಗ್ತಿದೆ, ಅವನಿಗೆ ಅಶುದ್ಧತೆ ಉತ್ಪನ್ನವಾಗ್ತದೆ. ಒಂದು ಪಕ್ಷ ಈ ಕರ್ಮದ ಕಡೆ ದೃಷ್ಟಿಯನ್ನು ಬಿಟ್ಕೊಟ್ಟು ಒಳಗಡೆ ಇರ್ತಕ್ಕಂತಹ ಪರಮಾತ್ಮ ಸ್ವರೂಪ, ಪರಂಜ್ಯೋತಿ ಸ್ವರೂಪ ತನ್ನ ಶುದ್ಧಾತ್ಮನ ಕಡೆಗೆ ಜೀವದ ದೃಷ್ಟಿ ಹೋದ್ರೆ ಜೀವದ ಅನುಭವದಲ್ಲಿ ಅಶುದ್ಧತೆ, ಅಪವಿತ್ರತೆ ಹೊರಟೋಗ್ತದೆ. ರಾಗದ್ವೇಷದ ಅಭಾವವಾಗಿ ಹೋಗಿ ಜೀವಕ್ಕೆ ಅನಂತ ಶಾಂತಿ, ವೀತರಾಗ ದಶ, ಅತೀಂದ್ರಿಯ ಸುಖ ಅಂತರಂಗದಲ್ಲಿ ಪ್ರಾಪ್ತಿಯಾಗ್ತದೆ. ಹಾಗಾದ್ರೆ ಈಗ 14ನೇ ಗಾಥೆಯವರೆಗೆ, ಶ್ಲೋಕದವರೆಗೆ ಇಷ್ಟು ಸ್ವರೂಪ ತಿಳಿಸಿದ್ರು. ಈಗ ಮುಂದೆ ಪುರುಷಾರ್ಥ ಸಿದ್ಧಿಯ ಉಪಾಯ ತಿಳಿಸ್ತಾರೆ. ಅಂದ್ರೆ ಪುರುಷಾರ್ಥ ಸಿದ್ಧಿಯ ಉಪಾಯ, ಪುರುಷ ಅಂದರೆ ಆತ್ಮ, ಅರ್ಥ ಅಂದ್ರೆ ಪ್ರಯೋಜನ. ಆತ್ಮನ ಪ್ರಯೋಜನ ಏನಪ್ಪ? ಸುಖ ಪ್ರಾಪ್ತಿ. ಅದರ ಸಿದ್ಧಿ, ಆ ಸುಖ ಪ್ರಾಪ್ತಿಯನ್ನು ಹೇಗೆ ಪ್ರಾಪ್ತಿ ಮಾಡಿಕೊಳ್ಳೋದು, ಅದರ ಉಪಾಯ ಏನು, ಅದನ್ನ ಈಗ 15ನೇ ಶ್ಲೋಕದಲ್ಲಿ ತಿಳಿಸ್ತಾರೆ. 17ನೇ ಶ್ಲೋಕ, ಈ 15ನೇ ಶ್ಲೋಕ ಈ ಪ್ರಕಾರ ಇದೆ. ವಿಪರೀತಾಭಿನಿವೇಶಂ ನಿರಸ್ಯ ಸಮ್ಯಕ್ ವ್ಯವಸ್ಯ ನಿಜತತ್ವಂ ಯತ್ತಸ್ಮಾದ ವಿಚಲನಂ ಸಾ ಏವ ಪುರುಷಾರ್ಥ ಸಿದ್ಧ್ಯುಪಾಯೋಯಂ. ಹೇಳೋಣ ಎಲ್ರು. ವಿಪರೀತಾಭಿನಿವೇಶಂ ನಿರಸ್ಯ ಸಮ್ಯಗ್ ವ್ಯವಸ್ಯ ನಿಜತತ್ವಂ ಯತ್ತಸ್ಮಾದ ವಿಚಲನಂ ಸಾ ಏವ ಪುರುಷಾರ್ಥ ಸಿದ್ಧ್ಯುಪಾಯೋಯಂ.
ಪುರುಷಾರ್ಥ ಸಿದ್ಧಿರುಪಾಯೋಯಂ.
ಅನ್ವಯಾರ್ಥ. ವಿಪರೀತಾಭಿನಿವೇಶಂ ಅಂದ್ರೆ ವಿಪರೀತ ಶ್ರದ್ಧಾನದ ನಿರಸ್ಯ ಅಂದ್ರೆ ನಾಶ ಮಾಡಿ, ನಿಜತತ್ವಂ ನಿಜ ಸ್ವರೂಪವನ್ನು ಸಮ್ಯಕ್ ಅಂದ್ರೆ ಯಥಾರ್ಥ ರೂಪದಿಂದ ವ್ಯವಸ್ಯ ತಿಳಿದು, ಯತ್ ಯಾವ, ತಸ್ಮಾತ್ ತನ್ನ ಆ ಸ್ವರೂಪದಲ್ಲಿ ಅವಿಚಲಂ ಭ್ರಷ್ಟವಾಗದೆ, ಸಾ ಏವ ಅದೇ, ಅಯಂ ಈ ಪುರುಷಾರ್ಥ ಸಿದ್ಧ್ಯುಪಾಯ ಪುರುಷಾರ್ಥ ಸಿದ್ಧಿಯ ಉಪಾಯವಾಗಿದೆ. ಬರೀ ಅರ್ಥವೇ ಓದಿದ್ರೆ ವಿಪರೀತ ಶ್ರದ್ಧಾನದ ನಾಶ ಮಾಡಿ, ಯಾವ ವಿಪರೀತ ಶ್ರದ್ಧೆ ಇದೆ ಈ ಜೀವಕ್ಕೆ ಅನಾದಿ ಕಾಲದಿಂದ, ಆ ವಿಪರೀತ ಶ್ರದ್ಧೆಯ ನಾಶ ಮಾಡಿ. ವಿಪರೀತ ಶ್ರದ್ಧೆ ಯಾವುದು?
ಮಿಥ್ಯಾ ಮಿಥ್ಯಾತ್ವ.
ಹಿಂದಿನ ಗಾಥೆಗೆ ಸಂಬಂಧಪಟ್ಟಾಗ ಹೇಳಿ.
ಕರ್ಮಜನಿತ ಭಾವಾದಿಗಳನ್ನ ತನ್ನದೆಂದು ಪ್ರತಿಭಾಸವಾಗುವುದೇ ವಿಪರೀತ ಭಾವ. ತನ್ನ ವೀತರಾಗ ಭಾವವನ್ನ ತಾನು ಅಂತ ಸ್ವೀಕಾರ ಮಾಡಿದ್ರೆ ಜೀವಕ್ಕೆ ಸಮ್ಯಕ್ತ್ವ ಮತ್ತು ಮೋಕ್ಷದ ಪ್ರಾಪ್ತಿ ಆಗುತ್ತಿತ್ತು. ವಿಪರೀತ ಭಾವ ಏನು? ಕರ್ಮಜನಿತ ಯಾವ ಶರೀರಾದಿಗಳಿವೆ ಮತ್ತು ರಾಗಾದಿ ಪರಿಣಾಮಗಳಿವೆ ಅವುಗಳನ್ನ ತನ್ನದೆಂದು ಭಾವಿಸುವುದೇ, ಶ್ರದ್ಧೆ ಮಾಡುವುದೇ ವಿಪರೀತ ಶ್ರದ್ಧಾ. ವಿಪರೀತ ಶ್ರದ್ಧಾನದ ಆ ವಿಪರೀತ ಶ್ರದ್ಧಾನದ ನಾಶ ಮಾಡಿ ನಿಜ ಸ್ವರೂಪ, ನಿಜ ಅಂದ್ರೇನು? ತನ್ನ ಸ್ವರೂಪವನ್ನು ಯಥಾರ್ಥ ರೂಪದಿಂದ ತಿಳಿದು ಯಾವ ತನ್ನ ಆ ಸ್ವರೂಪದಲ್ಲಿ ಭ್ರಷ್ಟವಾಗದೆ ಹಾಗೆ ನಿಲ್ತಾನೆ, ಅದೇ ಈ ಪುರುಷಾರ್ಥ ಸಿದ್ಧಿಯ ಉಪಾಯ, ಬೇರೇನೂ ಇಲ್ಲ. ತನ್ನ ಸ್ವರೂಪವನ್ನ ನಿಜವಾಗಿ ತಿಳಿದು ತನ್ನ ನಿಜ ಸ್ವರೂಪದಲ್ಲಿ ಲೀನವಾಗುವುದೇ, ತನ್ಮಯವಾಗುವುದೇ, ಧ್ಯಾನದಲ್ಲಿ ತನ್ನ ಆತ್ಮಧ್ಯಾನದಲ್ಲಿ ನಿಲ್ತಕ್ಕಂಥದ್ದೇ ಪುರುಷಾರ್ಥ ಸಿದ್ಧಿಯ ಉಪಾಯ ಇದೆ. ಟೀಕಾ. ಯತ್ ವಿಪರೀತಾಭಿನಿವೇಶಂ ನಿರಸ್ಯ ಸಮ್ಯಕ್ ನಿಜತತ್ವಂ ವ್ಯವಸ್ಯ ತತ್ ತಸ್ಮಾತ್ ಅವಿಚಲಂ ಸಾ ಏವ ಅಯಂ ಪುರುಷಾರ್ಥ ಸಿದ್ಧಿಪಾಯಃ. ಯಾವ ವಿಪರೀತ ಶ್ರದ್ಧೆಯ ನಾಶ ಮಾಡಿ ಯಥಾರ್ಥ ರೂಪದಿಂದ ನಿಜ ಸ್ವರೂಪವನ್ನ ತಿಳಿದು, ಅಂದ್ರೆ ತನ್ನ ಸ್ವರೂಪವನ್ನ ತಿಳಿದು ಪುನಃ ತನ್ನ ಆ ಸ್ವರೂಪದಿಂದ ಭ್ರಷ್ಟವಾಗದೇ ಇರುವುದೇ. ಅಂದ್ರೇನು? ಯಾವ ರಾಗಾದಿಗಳಿಂದ ಬೇರ್ಪಡಿಸಿ ತನ್ನ ಸ್ವರೂಪದಲ್ಲಿ ನಿಲ್ತಾನೆ, ಆ ಸ್ವರೂಪದ ಆನಂದವನ್ನೇ ಮುಂದುವರಿಸ್ಕೊಂಡು ಹೋಗೋದು, ಅದರಿಂದ ಭ್ರಷ್ಟ ಆಗದೇ ಇರುವುದೇ ಪುರುಷಾರ್ಥ ಸಿದ್ಧಿಯ ಉಪಾಯ ಇದೆ. ಈಗ ಲಾಟ್ರಿ ಹೊಡೀತು ಅಂತ ಇಟ್ಕೊಳ್ಳೋಣ. ಲಾಟ್ರಿ ಹೊಡೆದ ಮೇಲೆ ಅದನ್ನ ಅಷ್ಟೋ ಇಷ್ಟೋ ಇಟ್ಕೊಂಡು ಬೆಳೆಸ್ಕೊಂಡು ಹೋಗೋದಿದೆಯೋ, ಬಂತು ಅಂತ ಎಲ್ಲಾರು ಒಂದೇ ಸರ್ತಿ ಖರ್ಚು ಮಾಡ್ಬಿಟ್ಟು ಪುನಃ ಝೀರೋ ನಿಲ್ಲಿಗೆ ಬರೋದಿದೆಯೋ, ಹೆಂಗ್ ಮಾಡೋಣ ಸಹಜ?
ಬೆಳೆಸ್ಕೊಂಡು ಹೋಗುದಿದೆ.
ಅದಕ್ಕೆ ಬುದ್ಧಿವಂತರು ಏನ್ ಮಾಡ್ತಾರೆ, ಡೆಪಾಸಿಟ್ ಮಾಡ್ಬಿಟ್ಟು ಅದ್ರಲ್ಲಿ ಬರೋ ಇಂಟ್ರೆಸ್ಟ್ ಅಲ್ಲೇ ಬೇಕಾದಷ್ಟು ಬರ್ತದೆ, ಮೂಲಧನ ಅಂತೂ ಹಾಗೆ ಡೆಪಾಸಿಟ್ ಆಗಿ ಉಳ್ಕೊಳ್ತದೆ. ಹಾಗೆ ಇಲ್ಲಿ ಆತ್ಮನ ಲಕ್ಷ್ಯವನ್ನ ಹೊಂದಿ ಆತ್ಮಾನಂದವನ್ನ ಅನುಭವಿಸಿದ ಮೇಲೆ ಅದರಿಂದ ಹೊರ ಬರಬಾರದು. ಅಕಸ್ಮಾತ್ ಬಂದು ಅಂತ ಇಟ್ಕೊಳ್ಳೋಣ, ಶಕ್ತಿ ಸಾಲದೆ ಒಳಗಡೆ ಅಷ್ಟು ಆ ಸಾಮರ್ಥ್ಯ ಇಲ್ಲದೆ ಹೊರಗೆ ಬಂದು ಅಂತ ಇಟ್ಕೊಳ್ಳೋಣ, ಬಂದ್ರೂನು ಹೊರಗಡೆಗೆ ಆಸಕ್ತರಾಗದೆ ಆದಷ್ಟು ಬೇಗ ಮತ್ತೆ ಪುರುಷಾರ್ಥ ಮಾಡಿ ಒಳಗಡೆ ಆ ಆನಂದವನ್ನ ಅನುಭವಿಸೋ ಪುರುಷಾರ್ಥವನ್ನ ಮಾಡಬೇಕು. ಹಾಗಾದ್ರೆ ಪುರುಷಾರ್ಥ ಸಿದ್ಧಿಯ ಮೂಲ ಉಪಾಯ ಯಾವುದರಲ್ಲಿ ಸಿದ್ಧಿಸುತ್ತೆ? ಯಾವ ಆನಂದವನ್ನ ಹೊಂದಿದೆಯೇ ಅದರಿಂದ ಭ್ರಷ್ಟವಾಗದೆ, ಅಂದ್ರೆ ಅದರಿಂದ ಹೊರಕ್ಕೆ ಬರದೆ ಅದರಲ್ಲೇ ನಿಲ್ಲೋದೆ ಪುರುಷಾರ್ಥ ಸಿದ್ಧಿಯ ಉಪಾಯ ಇದೆ. ಅದರಲ್ಲೇ ನಿಂತ್ರೆ ಏನಾಗತ್ತೆ? ಅರ್ಹಂತಾವಸ್ಥೆ, ಪರಮಾತ್ಮಾವಸ್ಥೆ ಪ್ರಾಪ್ತಿ ಆಗುತ್ತೆ, ಮೋಕ್ಷ ಪ್ರಾಪ್ತಿ ಆಗುತ್ತೆ ಜೀವಕ್ಕೆ. ಮತ್ತೆ ಈ ಅನಂತ ಸಂಸಾರದಲ್ಲಿ ಬಂದು ದುಃಖವನ್ನು ಭೋಗಿಸಬೇಕಾದಂತಹ ಸ್ಥಿತಿ ಜೀವಕ್ಕೆ ಬರೋದಿಲ್ಲ. ಹಾಗೆ ತನ್ನ ನಿಜ ಭಾವದಲ್ಲಿ ನಿಲ್ಲುವುದೇ, ಅದರಿಂದ ಚ್ಯುತನಾಗದೇ ಇರುವುದೇ ಪುರುಷಾರ್ಥ ಸಿದ್ಧಿಯ ಉಪಾಯ ಇದೆ. ಭಾವಾರ್ಥ: ಸಂಸಾರದ ಬೀಜಭೂತವು ಅಂದ್ರೆ ಕಾರಣವು ಕರ್ಮಜನಿತ ಪರ್ಯಾಯಗಳನ್ನು ಆತ್ಮರೂಪವೆಂದು ತನ್ನ ರೂಪವೆಂದು ತಿಳಿಯುವುದರ ಶ್ರದ್ಧೆ ಮಾಡುವುದೇ ಎಂದು ಮೊದಲೇ ಹೇಳಿತ್ತು. ಕರ್ಮಜನಿತ ಭಾವಗಳನ್ನ ತಾನು ಅಂತ ಶ್ರದ್ಧೆ ಮಾಡೋದೇ ಸಂಸಾರಕ್ಕೆ ಕಾರಣ ಅಂತ ಹೇಳಿ ಮೊದಲು ಹೇಳಿತ್ತು. ಅದನ್ನು ಮೂಲದಿಂದ ಹೋಗಲಾಡಿಸುವುದೇ. ಯಾವ ಭಾವ ಇತ್ತೋ ಆ ಭಾವವನ್ನ ಮೂಲದಿಂದ ಹೋಗಲಾಡಿಸ್ಬೇಕಂತೆ. ಯಾಕೆ ಮೇಲೆ ಮೇಲೆ ಯಾಕ್ರಿ ಹೋಗಲಾಡಿಸ್ಬಾರ್ದು?
ಮತ್ತೆ ಚಿಗುರುತ್ತೆ,
ನೀವು ಕೊಂಬೆ ಮೇಲಿರೋ ಎಲೆ ಎಷ್ಟು ಕಿತ್ತಾಕಿದ್ರೆ ಏನಂತೆ, ಬುಡ ಎಲ್ಲಿ ತನಕ ಭದ್ರವಾಗಿರುತ್ತೋ ಅಲ್ಲಿ ತನಕ ಮತ್ತೆ ಅದು ಚಿಗುರೇ ಚಿಗುರುತ್ತೆ.
ಚಿಗುರೆ.
ಆದ್ರಿಂದ ಆ ಭಾವ ಇದೆಯಲ್ಲ, ಕರ್ಮಜನಿತ ಭಾವ, ಅದನ್ನ ಮೂಲದಿಂದಲೇ ತೆಗಿಬೇಕಂತೆ. ಹೋಗಲಾಡಿಸುವುದೇ ಅಂದ್ರೆ ವಿನಾಶ ಮಾಡುವುದೇ ಸಮ್ಯಕ್ ದರ್ಶನವಾಗಿದೆ. ಆಹಾ, ಏನ್ Anand Kumar, ಮೂಲದಿಂದಲೇ ಹೋಗಲಾಡಿಸ್ಬೇಕಾದ್ರೆ ಎಲ್ಲ ಹೊಟ್ಟೋಗ್ಬೇಕಲ್ಲ, ಆಮೇಲೆ ನಮ್ ಗತಿ ಏನು ಅಂತ ನೀವು ಕೇಳ್ಬಹುದು. ಶ್ರದ್ಧಾ ಸಂಬಂಧಪಟ್ಟಾಗೆ ಹೊಟ್ಟೋಗ್ಬಿಡ್ಬೇಕು, ಕಂಪ್ಲೀಟ್ ಹೊಟ್ಟೋಗ್ಬಿಡುತ್ತೆ. ಚಾರಿತ್ರ್ಯದಲ್ಲಿ ರಾಗ ಉಳ್ಕೊಂಡಿರುತ್ತೆ, ರಾಗ ಸಂಪೂರ್ಣವಾಗಿ ತಕ್ಷಣ ಶುದ್ಧವಾಗಿ ಬಿಡೋದಿಲ್ಲ. ಅಭಿಪ್ರಾಯದಿಂದ ಶುದ್ಧ ಆಗೋಗುತ್ತೆ, ಅಭಿಪ್ರಾಯದಿಂದ ಶುದ್ಧ ಆಗೋಗ್ಬಿಡುತ್ತೆ.
ಶುದ್ಧ
ಶ್ರದ್ಧಾದಲ್ಲಿ ಶುದ್ಧ ಆಗೋಗ್ಬಿಡ್ತಾನೆ. ಶ್ರದ್ಧಾದಲ್ಲಿ ತಂದು ಶ್ರದ್ಧಾ ಬಿಟ್ಟೋಗುತ್ತೆ. ರಾಗಾದಿಗಳು ಬಿಟ್ಟೋದು ಸ್ವಲ್ಪ ಟೈಮ್ ಬೇಕು, ಅದು ಕ್ರಮಶಃ ಸಾಧನೆ ಮೇಲೆ ಹೋಗುತ್ತೆ, ಅದು ಸ್ವಲ್ಪ ಟೈಮ್ ತಗೊಳ್ಳಿ. ಶ್ರದ್ಧಾದಿಂದ ಸಂಪೂರ್ಣವಾಗಿ ಈ ಪರದ್ರವ್ಯಾದಿಗಳು ನನ್ನಿಂದ ಬೇರೆ ಅಂತಕ್ಕಂತಹ ಭಾವ, ಅಂದ್ರೆ ಈ ಕರ್ಮಜನಿತ ಭಾವಾದಿಗಳಿಂದ ನಾನು ಬೇರೆ, ಈ ಶ್ರದ್ಧಾ ಸಂಪೂರ್ಣವಾಗಿ ನಷ್ಟವಾದಾಗಲೇ ಜೀವಿಗೆ ಸಮ್ಯಕ್ ದರ್ಶನದ ಪ್ರಾಪ್ತಿ, ಅಂದ್ರೆ ಮೋಕ್ಷ ಮಾರ್ಗದ ಪ್ರಾರಂಭ ಅಲ್ಲಿಂದ ಶುರುವಾಗುತ್ತೆ. ಕರ್ಮಜನಿತ ಪರ್ಯಾಯದಿಂದ ಬೇರೆಯಾದ ಶುದ್ಧ ಚೈತನ್ಯ ಸ್ವರೂಪವನ್ನು ಯಥಾರ್ಥವಾಗಿ ತಿಳಿಯುವುದೇ ಸಮ್ಯಕ್ ಜ್ಞಾನವಾಗಿದೆ. ನೋಡ್ರಿ, ಸಮ್ಯಕ್ ದರ್ಶನ್ ಸಮ್ಯಕ್ ಜ್ಞಾನದ ವಿಷಯಕ್ಕೆ ಬಂದ್ರು. ಏನಂತ ಹೇಳಿದ್ರು? ಯಾವ ಶ್ರದ್ಧಾನ ಮೂಲದಿಂದ ನಾಶ ಬಿಟ್ಬಿಡೋದು?
ಕರ್ಮಜನ್ಯ
ಕರ್ಮಜನಿತ ಪರ್ಯಾಯಗಳನ್ನು ಆತ್ಮರೂಪವೆಂದು ತನ್ನ ರೂಪವೆಂದು ತಿಳಿಯುವುದರ ಶ್ರದ್ಧೆ, ಅದರ ಶ್ರದ್ಧೆ ಇದು ತಂದು ಇದೇ ತಾನು ಹೀಗೆ ಶ್ರದ್ಧೆ ಮಾಡೋದನ್ನ ಬಿಟ್ಟು ಬಿಡೋದೇ ಸಮ್ಯಕ್ ದರ್ಶನವಾಗಿದೆ.
ಸಮ್ಯಕ್ ಜ್ಞಾನ,
ಕರ್ಮಜನಿತ ಪರ್ಯಾಯದಿಂದ ಬೇರೆಯಾದ ಶುದ್ಧ ಚೈತನ್ಯ ಸ್ವರೂಪವನ್ನು ಯಥಾರ್ಥವಾಗಿ ತಿಳಿಯುವುದೇ ಸಮ್ಯಕ್ ಜ್ಞಾನ, ತನ್ನ ಶುದ್ಧಾತ್ಮನನ್ನು ತಿಳಿಯತಕ್ಕಂಥದ್ದೇ ಸಮ್ಯಕ್ ಜ್ಞಾನವಾಗಿದೆ.
ಸಮ್ಯಕ್ ಜ್ಞಾನ.
ಮತ್ತು ಕರ್ಮಜನಿತ ಪರ್ಯಾಯದಿಂದ ಉದಾಸೀನವಾಗಿ, ಕರ್ಮಜನಿತ ಪರ್ಯಾಯ ಅದರ ರಾಗಾದಿ ಪರಿಣಾಮಗಳೇನಾಗ್ತವೆ ಅದರ ಬಗ್ಗೆ ಉದಾಸೀನ ಪ್ರವೃತ್ತಿ ಹೊಂದತಕ್ಕಂಥದ್ದು. ಉದಾಸೀನವಾಗಿ ಸ್ವರೂಪದಲ್ಲಿ ಆ ಕಂಪ ಸ್ಥಿರವಾಗಿರುವುದೇ, ಸ್ವರೂಪದಲ್ಲಿ ಕಂಪನವಿಲ್ಲದೆ ಅಂದ್ರೆ ದೃಢವಾಗಿ ಅಕಂಪನ ಸ್ಥಿತಿಯಲ್ಲಿ ಸ್ಥಿರವಾಗಿ ಆಗಿರುವುದೇ ಸಮ್ಯಕ್ ಚಾರಿತ್ರ ಇದೆ. ಸಮ್ಯಕ್ ಚಾರಿತ್ರ ಅನುಭವಕ್ಕೆ ಸಂಬಂಧಪಟ್ಟಿದ್ದು, ಶ್ರದ್ಧೆ ನಂಬಿಕೆಗೆ ಸಂಬಂಧಪಟ್ಟಿದ್ದು, ಜ್ಞಾನ ತಿಳಿಯೋಕ್ ಸಂಬಂಧಪಟ್ಟಿದ್ದು, ಚಾರಿತ್ರ ಅನುಭವಕ್ಕೆ ಸಂಬಂಧಪಟ್ಟಿದ್ದು. ಅನುಭವದಲ್ಲಿ ರಾಗದ್ವೇಷಗಳ ಅನುಭವ ಆಗೋದು ಅಶುದ್ಧ ಚಾರಿತ್ರ ಇದೆ. ಅನುಭವದಲ್ಲಿ ರಾಗದ್ವೇಷಗಳಿಲ್ಲದ ಶಾಂತ ವೀತರಾಗ ಭಾವದ ಅನುಭವ ಆಗತಕ್ಕಂಥದ್ದು ಸಮ್ಯಕ್ ಚಾರಿತ್ರ ಇದೆ.
ಸಮ್ಯಕ್
ಈ ಸಮ್ಯಕ್ ಚಾರಿತ್ರ ಅನ್ನೋ ಫಲ ಸಿಗಬೇಕಾಗಿದ್ರೆ ಸಮ್ಯಕ್ ದರ್ಶನ ಅನ್ನೋ ಬೇರು ಇರಲೇಬೇಕು. ಅಂದ್ರೆ ತನ್ನದು ಯಾವುದು ಪರ ಯಾವುದು ತಿಳ್ಕೊಂಡು ತನ್ನದಲ್ಲದ ಸಕಲ ಕರ್ಮದಿಂದ ಪ್ರಭಾವಗಳಲ್ಲಿ ಇರತಕ್ಕಂತಹ, ಅಂದ್ರೆ ಮನುಷ್ಯ ಇತ್ಯಾದಿಗಳಲ್ಲಿ ತಾನು ಅಂತಕ್ಕಂತಹ ಏನು ಶ್ರದ್ಧೆ ಇದೆ, ಇದನ್ನ ಬಿಟ್ಟು ತಾನು ಚೈತನ್ಯ ಶುದ್ಧ ಪರಮಾತ್ಮ ಸ್ವರೂಪ ಇದ್ದೆ ಅನ್ನೋ ಶ್ರದ್ಧಾ ಸಮ್ಯಕ್ ದರ್ಶನ ಇದೆ. ಹಾಗೆ ತನ್ನ ಆತ್ಮನನ್ನ ತಿಳಿಯತಕ್ಕಂಥದ್ದು ಸಮ್ಯಕ್ ಜ್ಞಾನ ಇದೆ.
ಸಮ್ಯಕ್ ಜ್ಞಾನ.
ಮತ್ತು ಈ ಸಮ್ಯಕ್ ದರ್ಶನ ಜ್ಞಾನ ಆದಂತಹ ಜೀವಕ್ಕೆ ಒಳಗಡೆ ದೃಷ್ಟಿ ಹೋದಾಗ ಯಾವ ಅನುಭವದಲ್ಲಿ ವೀತರಾಗತೆ ಪ್ರಕಟವಾಗುತ್ತೆ, ಆ ಸ್ಥಿರತೆ ಪ್ರಕಟವಾಗುತ್ತೆ, ಆ ವೀತರಾಗತೆಯ ಅನುಭವ ಸಮ್ಯಕ್ ಚಾರಿತ್ರ ಇದೆ.
ಸಮ್ಯಕ್ ಚಾರಿತ್ರ್ಯ.
ಏನ್ ಹೇಳ್ತಾರೆ? ಈ ಮೂರು ಭಾವಗಳ ಸಮುದಾಯವೇ, ಅಂದ್ರೆ ಈ ಮೂರು ಭಾವಗಳ ಹೊಂದಾಣಿಕೆಯೇ ಆ ಜೀವದ ಕಾರ್ಯಸಿದ್ಧಿ ಆಗುವ ಉಪಾಯವಾಗಿದೆ. ಯಾವುದೇ ಜೀವದ ಕಾರ್ಯಸಿದ್ಧಿ ಏನು? ಸುಖ ಪ್ರಾಪ್ತಿ, ನಿರಂತರ ಸುಖ ಪ್ರಾಪ್ತಿ, ಮೋಕ್ಷ ಸುಖ ಪ್ರಾಪ್ತಿ. ಅದರ ಉಪಾಯ ಏನು? ಈ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರಗಳ ಸಮುದಾಯವೇ ಜೀವದ ಉಪಾಯ ಇದೆ, ಆ ಕಾರ್ಯಸಿದ್ಧಿಯಾಗುವ ಉಪಾಯವಾಗಿದೆ. ಬೇರೆ ಇನ್ಯಾವ ಉಪಾಯವೂ ಸರ್ವಥಾ ಇರುವುದಿಲ್ಲ. ಜೀವಕ್ಕೆ ಶಾಂತಿ, ಸುಖ, ಮೋಕ್ಷ ಪ್ರಾಪ್ತಿಯಾಗಬೇಕಾಗಿದ್ರೆ ಒಳಗಡೆ ತನ್ನ ಸ್ವಭಾವದಲ್ಲಿರ್ತಕ್ಕಂತಹ ಪರಮಾತ್ಮ ಸ್ವಭಾವವನ್ನು ಗುರುತಿಸಿ ಅದರಲ್ಲಿ ಲೀನವಾಗುವುದನ್ನು ಬಿಟ್ಟರೆ, ಆ ಲೀನತೆಯೇ ಆಗತಕ್ಕಂತಹ ಸಮಯದಲ್ಲಿ ಜ್ಞಾನ, ಶ್ರದ್ಧಾ ಎಲ್ಲವೂ ತನ್ನ ಶುದ್ಧ ದ್ರವ್ಯದ ಕಡೆಗೆ ಸನ್ಮುಖವಾಗಿರೋದ್ರಿಂದ ಅವುಗಳ ಏಕತೆಯೇ ಪುರುಷಾರ್ಥ ಸಿದ್ಧಿ ಉಪಾಯ ಇದೆ. ಅದನ್ನೇ ರತ್ನತ್ರಯ ಮಾರ್ಗ ಅಥವಾ ಮೋಕ್ಷ ಮಾರ್ಗ ಅಂತ ಹೇಳಿ ಕರೆಯತಕ್ಕಂತಹದ್ದು. ಕೇಳ್ಬೋದು, ಅವುಗಳ ಸಮುದಾಯ ಅಂತ ಯಾಕೆ ಹೇಳಿದ್ರು? ಸಮ್ಯಕ್ ದರ್ಶನ ಒಂದು, ಸಮ್ಯಕ್ ದರ್ಶನ ಆದ್ರೆ ಮೋಕ್ಷ ಮಾರ್ಗ ಅಂತ ಹೇಳ್ಬೋದಲ್ಲ. ಹೀಗಿಲ್ಲ. ಎಲ್ಲಿ ಯಥಾರ್ಥ ಶ್ರದ್ಧೆ ಆಗುತ್ತೆ ಅಲ್ಲಿ ಯಥಾರ್ಥ ಜ್ಞಾನ ಆಗೇ ಆಗುತ್ತೆ. ಮತ್ತು ಆ ಯಥಾರ್ಥ ಶ್ರದ್ಧೆ ಜ್ಞಾನಕ್ಕೆ ಅನುಸರಿಸಿ ಎಷ್ಟು ಸಾಮರ್ಥ್ಯ ಇದೆ ಅಷ್ಟು ವೀತರಾಗತ್ತೆ, ಶಾಂತಿ ಪ್ರಾಪ್ತಿ. ಆದ್ರಿಂದ ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರದ ಏಕತೆಯೇ ಮೋಕ್ಷ ಮಾರ್ಗ ಇದೆ. ಇದಕ್ಕೊಂದು ಉದಾಹರಣೆ ಕೊಟ್ಟಿದ್ದೆ ಮೊನ್ನೆ, ಜ್ಞಾಪಕ ಇದೆಯಾ? ಪಾನಕ ಬೇಸಿಗೆ ಕಾಲದಲ್ಲಿ ಸೆಕೆ ಆದ್ರೆ ಏನ್ ಕುಡಿತಾರೆ?
ಪಂಚಗಳು.
ನಿಂಬೆಹಣ್ಣಿನ ಪಾನಕ ಕುಡಿಯಲ್ಲ? ಕುಡಿತೀಯಲ್ಲ ನೀನು ನಿಂಬೆಹಣ್ಣಿನ ಪಾನಕ? ನಾವು ಕುಡಿತೀನಿ ಕಣೋ, ನೀನು ಹೇಳು, ಪರವಾಗಿಲ್ಲ.
ಅವನ ಕಡೆ ಶರ್ಬತ್ತು ಪಾನಕ.
ಶರಬತ್ತು.
ಸರ್ವ ಸರ್ವ
ನಿಂಬೆಹಣ್ಣಿನ ಪಾನಕದಲ್ಲಿ ಏನೇನಿದೆ?
ಸಕ್ಕರೆ ಇದೆ, ನಿಂಬೆಹಣ್ಣು ಇದೆ.
ಸಕ್ಕರೆ ಇದೆ, ನಿಂಬೆ ರಸ ಇದೆ, ನೀರಿದೆ. ಇವು ಮೂರು ಸೇರಿದ್ರೆ ಪಾನಕ ಆಗುತ್ತೆ. ಪಾನಕ ನಿಂಬೆ ಹಣ್ಣು ಕಂಡಂಗೆ ಹಳದಿ ಬಣ್ಣ ಕಾಣುತ್ತೋ, ಸಕ್ಕರೆ ಕಂಡಂಗೆ ಬೆಳ್ಳಗ್ ಕಾಣುತ್ತೋ? ಎರಡೂ ಕಾಣಲ್ಲ. ನೀರು ಶುದ್ಧ ಕಲರ್ಲೆಸ್ ಇದೆ, ಹಂಗೂ ಕಾಣಲ್ಲ. ಆದ್ರೆ ಇವಿಷ್ಟು ಮೂರು ಸೇರಿ ಪಾನಕ ಇದೆ. ಪಾನಕ ಪಾನಕ ಅಂತ ತಿಳಿಸ್ಕೊಳ್ಳೋ ಪಾನಕ ನಿಂಬೆ ಹಣ್ಣಲ್ಲ, ಪಾನಕ ಸಕ್ಕರೆ ಅಲ್ಲ, ಪಾನಕ ಬರೀ ನೀರು ಅಲ್ಲ. ಹೌದ್ ತಾನೆ? ಈಗ ಬರೀ ನೀರು, ಬರೀ ಸಕ್ಕರೆ, ಬರೀ ನಿಂಬೆ ರಸದ ಸ್ವಭಾವ ಬೇರೆ ಬೇರೆ ಇದೆ. ಈ ಪಾನಕ ಅನ್ನೋ ದ್ರವ್ಯದಲ್ಲಿ ಇವು ಮೂರು ಕೂಡ ಸೇರ್ತವೆ.
ಇದೆ.
ಇವು ಮೂರು ಸೇರಿದ್ರೂ ಕೂಡ ಆ ಮೂರರು ಸೇರಿದ ಮೇಲೆ ಯಾವ ಸ್ವಾದ ಬರುತ್ತೆ ಅದು ಪಾನಕ ಇದೆ. ಹೌದ್ ತಾನೆ? ಆ ಪಾನಕ ಸಕ್ಕರೆಯಿಂದ ಆಗಿರೋ ಪಾನಕವೇ ಬೇರೆ, ನಿಂಬೆ ಹಣ್ಣಿಂದ ಆಗಿರೋ ಪಾನಕವೇ ಬೇರೆ, ನೀರಿನಿಂದ ಹಾಗೆ ಆಗಿರೋ ಪಾನಕವೇ ಬೇರೆ. ಹಾಗೆ ಮೂರು ಪ್ರಕಾರ ಇದೆಯೋ ಒಂದೇ ಪ್ರಕಾರ ಇದೆಯೋ?
ಒಂದೇ.
ಒಂದೇ ಪ್ರಕಾರ ಇದೆ. ಹಾಗೆ ಪಾನಕ ಅನ್ನೋ ವಸ್ತುವಿನಲ್ಲಿ ಯದ್ಯಪಿ ಮೂರು ವಸ್ತುಗಳಿದ್ರು ಪಾನಕ ಮೂರು ಪ್ರಕಾರ ಇಲ್ಲ, ಒಂದೇ ಪ್ರಕಾರ ಇದೆ. ಹಾಗೆ ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರ್ಯ ಮೋಕ್ಷ ಮಾರ್ಗ ಅನ್ನೋದು ಒಂದೇ ಪ್ರಕಾರ ಇದೆ. ಆ ಮೋಕ್ಷ ಮಾರ್ಗದಲ್ಲಿ ಯದ್ಯಪಿ ಸಮ್ಯಕ್ ದರ್ಶನ್, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ ಇವು ಮೂರು ಸಮಾವೇಶವಾಗಿದೆ. ಅವುಗಳ ಏಕತೆಯೇ ಮೋಕ್ಷ ಮಾರ್ಗ ಇದೆ, ಬೇರೆ ಇನ್ಯಾವ ಉಪಾಯವಿಲ್ಲ. ಯಾರು ಈ ಉಪಾಯದಲ್ಲಿ ಸ್ಥಿರರಾಗುವರೋ ಅವರ ವರ್ಣನೆ ಮಾಡುತ್ತಾರೆ. ಯಾರು ಈ ಮೋಕ್ಷ ಮಾರ್ಗದಲ್ಲಿ ಸ್ಥಿರವಾಗ್ತಾರೆ ಅವರ ವರ್ಣನೆಯನ್ನ ಮಾಡ್ತಾರೆ.